ಈ ರೀತಿಯ ರೈತರ ಕುಟುಂಬನ ಜೊತೆ ಮಿಕ್ಸ್ ಮಾಡಿ ಇಲ್ಲಿ ಸ್ಕೇಲ್ ರೈತರಿಗೆ ಇರುವೇ ಕೋರ್ಸ್ ಆಕಿದೆ ವೈಜ್ಞಾನಿಕ ಸಹಕಾರತನ ಆರು ತೊಂಬೆ ಕಾಲವಾಗಿದೆ ಇದರ ಅನುಸರಿಸಬೇಕು ಅಂತ ಹೇಳಿದ್ರೆ ಟ್ರಕ್ಕರ್ ಸೇವಿ ಕೇಂದ್ರಜ್ಞಾನಕ್ಕೆ ಜೊತೆಗೆ ಅಗ್ರಿಮೆಂಟ್ ನೋನಾ ಅಗ್ರಿಮೆಂಟ್ ಅಂತ ಹೇಳಿ ರೈತ ಮಾತ್ರ ಪ್ರತಿ ತಿಗೆ 50 ರೂಪಾಯಿನ 2 ರೂಪಾಯಿನ ಕಡಿಮೆ ಏನಕ್ಕೆ ಕಟ್ಟಿದಾ ಹಂತುಗಳು ಕಾನೂನಲ್ಲಿ ಅವಕಾಶ ಇದೆ ಅಗ್ರಿಮೆಂಟ್ ನೋನಾ ಅಗ್ರಿಮೆಂಟ್ ಅಂತ ರಿಮಿಟ್ ಮಾಡಿದೆ ಆದರೆ

ಸಭೆಗಳಲ್ಲಿ ಮೈಸೂರು ಮತ್ತು ಚಾಮರಾಜನಗರ ವ್ಯಾಪ್ತಿಯ ಬಾಳೆ ಬೆಳೆ ಇದೆ ಒಂದು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಹಣ ಖರ್ಚಾಗ್ತಾ ಇದೆ ಆ ಹಣವನ್ನು ವೈಜ್ಞಾನಿಕವಾಗಿ ದ್ರಾಕ್ಷಿ ಮತ್ತೆ ದಾರಿದ ಬೆಳೆಗಾರರಿಗೆ ಹಣ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೊಟ್ಟಂತ ವಿಶೇಷ ಪ್ಯಾಕೇಜ್ ನಿಟ್ಟಿನಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ ಕೊಡ್ತಕ್ಕಂಥ ಹೊಂದಿರತಕ್ಕ ಬಾಳೆ ಬೆಳೆಗಾರರಿಗೆ ಕನಿಷ್ಠ ಒಂದು ಎಕರೆಗೆ ಎರಡು ಲಕ್ಷ ರೂಪಾಯಿ ಬೆಳೆ ನಷ್ಟ ಪರಿಹಾರವನ್ನು ಕೊಡಬೇಕು ಅಂತೇಳಿ ನಿರಂತರವಾಗಿ ಎರಡೂ ಜಿಲ್ಲೆಯಲ್ಲಿ ಹೋರಾಟ ಮಾಡಿ ಜಿಲ್ಲಾ ಮಂತ್ರಿಗಳಾಗಲಿ ಜಿಲ್ಲಾಧಿಕಾರಿಗಳಾಗಿ ಸಂಬಂಧಪಟ್ಟಂತ ಚುನಾಯಿತ ಪತ್ರಿಗಳಾಗಿ ಯಾರು ಕೂಡ ಇದರ ಬಗ್ಗೆ ಚಕಾರ ಏರಿದರೆ ಸುಮ್ಮನೆ ಚುನಾವಣೆಯ ಹೂಗಿನಲ್ಲಿ ಕಾಲವನ್ನು ಪಡಿತಾರೆ ನಾವು ಅವರಿಗೆ ಎಚ್ಚರಿಕೆಯನ್ನು ಮಾನದಂಡವನ್ನು ಬದಲಾವಣೆ ಮಾಡಬಹುದು ನೊಂದಿರತಕ್ಕಂಥ ಬಾಳೆ ಬೆಳೆಗಾರರಿಗೆ ವೈಜ್ಞಾನಿಕವಾಗಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿ ಪ್ರತಿ ಎಕರೆಗೆ ಒಂದು ಲಕ್ಷ ರೂಪಾಯಿಯಷ್ಟು ಹೆಚ್ಚಾಗಿರ್ತಕ್ಕಂಥ ಲಾಭವನ್ನು ಕೇಳ್ತಾ ಇಲ್ಲ ಅವರಿಂದ ಏನು ಬೆಳೆ ಬೆಳೆಯಲಿಕ್ಕೆ ಮಾಡಿದ್ದಾರೆ ಅವರು ಪ್ರಕೃತಿ ವಿಕೋಪ ಆಗಿದೆ ನ್ಯಾಷನಲ್ ಡಿಸಾಸ್ಟರ್ ಆಗಿದೆ ಆ ಪ್ರಕೃತಿ ವಿಕೋಪ ಆಗಿರ್ತಕ್ಕಂಥದಕ್ಕೆ ಬೆಳೆ ನಷ್ಟವನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ ಅದರ ಸಂಬಂಧಪಟ್ಟಂತಹ ಸದಸ್ಯರುಗಳು ಮತ್ತೆ ಲೋಕಸಭಾ ಸದಸ್ಯರು ಹೊಸದಾಗಿ ಮುನಾಯಿತರಾಗಿದ್ದಾರೆ ತಕ್ಷಣ ಕ್ರಮವನ್ನು ವಹಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ ಮತ್ತೆ ಬರ ಪರಿಹಾರವನ್ನು ಕೊಡ್ತಕ್ಕಂಥದ್ದು ಕೂಡ ತಾರತಮ್ಯ ಎಷ್ಟೋ ಕೋಟಿ ರೂಪಾಯಿನ ರೈತರ ಹಾಕಿಬಿಟ್ಟಿದ್ದೀರಿ ಎಷ್ಟಾಗಿದ್ದೀರಿ ಐವತ್ತು ರೂಪಾಯಿ ನೂರು ರೂಪಾಯಿ ನಾನೂರು ರೂಪಾಯಿ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ನಾವು ಕೇಳ್ಬೇಕು ಪ್ರತಿ ಎಕರೆ ಇಪ್ಪತ್ತೈದು ಸಾವಿರ ರೂಪಾಯಿನಷ್ಟು ಬರ ಪರಿಹಾರವನ್ನು ರೈತರನ್ನ ಅಕೌಂಟ್ ಕೊಡಬೇಕು ನೀವು ಕೊಡ್ತಕ್ಕಂಥ ಐನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ಸಾವಿರ ರೂಪಾಯಿ ಬರ ಪರಿಹಾರವಲ್ಲ ಬೇರೆ ಕಾನೂನುಗಳಿಗೆ ಎಲ್ ಡಿ ಆರ್ ಎಫ್ ಎಸ್ ಡಿ ಆರ್ ಎಫ್ ಬಳಕೆ ಮಾಡ್ತೀವಿ ಕೇಂದ್ರ ಮತ್ತು ಸರ್ಕಾರಗಳ ಅನುದಾನವನ್ನು ಪಡೆಯುತ್ತೆ ಆದರೆ ರೈತರಿಗೆ ಬೆಳೆ ನಷ್ಟವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ರೈತರಿಗೆ ನಷ್ಟ ಪರಿಹಾರವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಯಾವ್ಯಾವ ಮಾನದಂಡಗಳನ್ನು ಗಾಳಿಯ ಕೂಡಿ ವೈಜ್ಞಾನಿಕವಾಗಿ ಕೊಡ್ತೇನೆ ಪರಿಹಾರವನ್ನು ಕೊಡ್ತೇವೆ ಪರಿಹಾರ ಕೊಡ್ತೇವೆ ಅಂತಕ್ಕಂಥ ಭಾವನೆಯಲ್ಲಿ ವ್ಯಕ್ತಪಡಿಸುತ್ತಿಲ್ಲ ಇದು ಚುನಾಯಿತ ಪ್ರತಿನಿಧಿಗಳ ದಕ್ಷತೆ ಮತ್ತು ಪ್ರಾಮಾಣಿಕತೆಗೆ ರೈತರು ಪ್ರಶ್ನೆ ಮಾಡ್ತಕ್ಕಂಥದ್ದಾಗ್ತದೆ ಮತ್ತೆ ಕ್ರಮ ಸಂಕ್ರಮ ಯೋಜನೆ ಇವತ್ತು ಸುಮಾರು ಒಂದು ಮೈಸೂರು ಮತ್ತು ಚಾಮುಂಡೇಶ್ವರ ವಿದ್ಯುತ್ ಸಾವಿರ ವಿರೋಧ ವ್ಯಾಪ್ತಿಯಲ್ಲಿ ಸುಮಾರು ಮೂವತ್ತು ಸಾವಿರ ಹೊಸ ಕೃಷಿ ಪಕ್ಷ ಮಾಡಿ ಹೊಸದಾಗಿ ಕೃಷಿಯನ್ನು ಮಾಡಲಿಕ್ಕೆ ನಾವು ತಯಾರಿಕೆ ಅಂತೇಳಿ ರೈತರು ಇದ್ರೆ ಸೋಲಾರ್ ಪ್ರಾಜೆಕ್ಟ್ ಹೋಗಿ ವಿದ್ಯುತ್ತನ್ನು ಪಡೆಯಲಿಕ್ಕಾಗಲ್ಲ ರೈತ ವಿದ್ಯುತ್ ಅನ್ನು ಪಡೆಯಬೇಕು ಅಂತ ಹೇಳಿದ್ರೆ ಸುಮಾರು ಏಳರಿಂದ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ವಿದ್ಯುತ್ ಪಡೆಯಬೇಕು ಅಂತ ಹೇಳಿದ್ರೆ ಹೊಸದಾಗಿ ಮಾಡೋದೇ ಕಷ್ಟ ಬರ ಇದೆ ಆದರೂ ಕೂಡ ಕೃಷಿ ಮಾಡ್ತೀವಿ ಹೇಳಿ ಹೊಂದಿರತಕ್ಕಂಥ ರೈತರಿಗೆ ಅಕ್ರಮ ಸಕ್ರಮ ಯೋಜನೆಯನ್ನು ರದ್ದು ಮಾಡಿ ಸರ್ಕಾರ ಬರದ ಮೇಲೆ ಪರೆಯ ಕೆಲಸವನ್ನು ಮಾಡತಕ್ಕಂಥ ಕೈ ಬಿಟ್ಟು ಏನು ಅಕ್ರಮ ಸಂಕ್ರಮಣ ಯೋಜನೆ ಜಾರಿ ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿದೆ ಮತ್ತೆ ರೈತರು ಕಾಡು ಪ್ರಾಣಿಗಳ ಅವಧಿಯಲ್ಲಿ ಬಹಳಷ್ಟು ಸಂಘರ್ಷಗಳನ್ನ ವೈಜ್ಞಾನಿಕವಾಗಿ ಕಾಡು ಪ್ರಾಣಿಗಳನ್ನ ನಾಡಿಗೆ ಬರದಲ್ಲೇ ನಡೀತಕ್ಕಂಥ ಒಂದು ವಿಶೇಷ ಯೋಜನೆಯನ್ನ ಸರ್ಕಾರ ಮಾಡಬೇಕು ಮತ್ತೆ ಅಲ್ಲಿ ಆಲದ ಬೆಳೆ ನಷ್ಟಕ್ಕೆ ವೈಜ್ಞಾನಿಕವಾಗಿ ಕೊಡಬೇಕು ಸಿ ಎಸ್ ಸಿ ಪಿ ಮತ್ತೆ ಕಾಸ್ಟ್ ಆಫ್ ಕಲ್ಟಿವೇಶನ್ ಅಲ್ಲಿ ಏನು ಖರ್ಚು ಮಾಡಿದ್ದಾರೆ ಅವರು ಖರ್ಚು ಮಾಡ